ಇದೊಂದು ಹೇಳಿ ನಿಮಗೆ ಇದು ಯಾವಾಗೂ ಹೇಳ್ತಿರ್ತೀನಿ, ಇದನ್ನ ನಿಮಗೆ ವಾರ್ನಿಂಗ್ ಆಗಿ ಹೇಳ್ತಿರ್ತೀನಿ. 4 ತಿಂಗಳು ಬೇಡ, 4 ವರ್ಷ ಕನ್ವರ್ಟ್ ಮಾಡೋಣ. ಇದು UPSC ಜರ್ನಿಯಲ್ಲಿ ಇರೋರು ನೀವು 4 ವರ್ಷ ಕಷ್ಟಪಟ್ರೆ ಏನು 40 ವರ್ಷ ಸುಖವಾಗಿರ್ತೀರ. Because ನಾನು 18ನೇ ಏಜ್ ಇಂದ 22ನೇ ಏಜ್ವರೆಗೂ ಕಷ್ಟಪಟ್ಟಿದ್ದಷ್ಟೇ. ಈಗೆಲ್ಲ ಜಸ್ಟ್ ಟೈಮ್ ಪಾಸ್ ಮಾಡ್ತಾ ಇರೋದಷ್ಟೇ. ನಾವು ಈಗೇನ್ ಕಷ್ಟಪಡ್ತಾ ಇಲ್ಲ, ನೀವು ನಮ್ ಹೇಳ್ತಿರೋ ಬಿಡ್ತಿರೋ. 18ರಿಂದ 22 ಏಜ್ ಅಲ್ಲಿ ಬಡತನ, ನಾವು ಓದ್ಬೇಕು, ಸಾಧಿಸ್ಬೇಕು, ಓದಿದ್ವಿ, ಒಂದ್ ಎಕ್ಸಾಮ್ ಬರ್ದ್ವಿ, ಅಪಾಯಿಂಟ್ ಆಗ್ಬಿಟ್ವಿ. 22ನೇ ಏಜಿಗೆ ಅಪಾಯಿಂಟ್ ಆದ್ಮೇಲೆ ನನಗೆ 21ಕ್ಕೆ ಅಪಾಯಿಂಟ್ ಆಗಿತ್ತು. ಅವತ್ತಿಂದ 40 ವರ್ಷ ಲೈಫ್ ಇದೆ ರಿಟೈರ್ಡ್ ಆಗೋವರೆಗೂ. Even chief minister of Karnataka ಸಿದ್ದರಾಮಯ್ಯನವರು ಮಂಜುನಾಥನ್ನ ಸರ್ವಿಸ್ ಇಂದ ಹೊರಗೆ ಹಾಕ್ರಿ ಅಂದ್ರೆ ಹಾಕಕ್ ಆಗಲ್ಲ. ಯಾಕೆ? ಗೌರ್ಮೆಂಟ್ ರೂಲ್ ಪ್ರಕಾರ ಬಂದಿರ್ತೀವಿ ನಾವು, ನೇಮಕಾತಿ ನಿಯಮದ ಪ್ರಕಾರ ಒಳಗ್ ಬಂದಿರ್ತೀವಿ. ನಮ್ಮನ್ನು ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕನೋ ಎಜುಕೇಶನ್ ಮಿನಿಸ್ಟರ್ ಆಫ್ ಕರ್ನಾಟಕನೋ ಹೊರಗೆ ಹಾಕು ಅಂದ್ರೆ ಹಾಕಕ್ ಬರಲ್ಲ. ನಾನೇನಾದ್ರೂ ಮಿಸ್ ಫಾಲ್ಟ್ ಮಾಡಿದ್ರೆ, ಪೊಲೀಸ್ ಆಗಿದ್ದೀನಿ, ಪೊಲೀಸ್ ಡ್ಯೂಟಿ ಮಾಡಿಲ್ಲ ಹೊರಗಾಕ್ರಿ, ಪ್ರೊಫೆಸರ್ ಇದ್ದೀನಿ, ಪ್ರೊಫೆಸರ್ ಡ್ಯೂಟಿ ಮಾಡಿಲ್ಲ ಹೊರಗಾಕ್ರಿ, ಎಲ್ಲ ಕರೆಕ್ಟ್ ಮಾಡ್ತಾ ಇದ್ರೆ even prime minister of India ಹೇಳಿದ್ರು ನಮ್ಮನ್ನ ಹೊರಗಾಕಕ್ ಬರಲ್ಲ. ನೀವು ಅಷ್ಟೇ ಒನ್ಸ್ IAS IPS ಬಂದ್ರೆ ನೋಡಿರ್ಬೋದು ನೀವು, ಕರ್ನಾಟಕದಲ್ಲಿ ಇಬ್ರು IAS IPS ಹೆಣ್ಮಕ್ಳುಗಳು ಕಿತ್ತಾಡಿ ಬಡ್ದಾಡಿ ಮಾನ ಮರ್ಯಾದೆ ಎಲ್ಲ ತೆಗೆದ್ರು ದೇಶಾದ್ಯಂತ. ಅಷ್ಟೆಲ್ಲ ತೆಗೆದ್ರು ನೋಡ್ತಾ ಇದ್ದಾರೆ ಚೀಫ್ ಮಿನಿಸ್ಟರ್ಗಳು, ಪ್ರೈಮ್ ಮಿನಿಸ್ಟರ್ ನೋಡಿರ್ತಾರೆ, ಅವ್ರನ್ನ ಕಿತ್ತಾಕಕ್ ಆಗ್ಲಿಲ್ಲ. ಈಗ್ಲೂ ಅವ್ರ ಸರ್ವಿಸ್ ಅಲ್ಲಿ ಇದ್ದಾರೆ. How it is possible ಅಂತಂದ್ರೆ ಸರ್ಕಾರದ ಕೆಲಸಗಳಲ್ಲಿ ಒಳಗ್ ಬಂದ್ರೆ ಆ ಭದ್ರತೆ ಇರುತ್ತೆ. ಆ ಭದ್ರತೆಗೆ ಬಡ್ದಾಡ್ತಾ ಇರೋದು ನಿಮಗೆ. ಹೊರಗಡೆ ಅಭದ್ರತೆ ಇದೆ. ಹಂಗಂತ ಆಂಟ್ರಪ್ರಿನರ್ ಆಗ್ಬೇಡ್ರಿ, ಅದ್ ಬೇಡ್ರಿ, ಇದ್ ಬೇಡ್ರಿ ಅಲ್ಲ. ಆ ಹುಡುಗರ ಹತ್ರ ಹೋದಾಗ ಅದ್ ಮಾತಾಡ್ತೀನಿ ನಾನು. ಬಟ್ ಇಲ್ಲಿ ನೀವು ಬಂದಿರೋದು ಗೌರ್ಮೆಂಟ್ ಜಾಬ್. ಇಲ್ಲಿ ಸೀರಿಯಸ್ ಆಗಿ ಕುತ್ಕೊಂಡ್ರೆ ಅಂತ ಬ್ಯೂಟಿಫುಲ್ ಲೈಫ್ ಇದೆ, ಅದ್ರ ಕಡೆ ವರ್ಕ್ ಮಾಡ್ರಿ. Then ಇದು ಒಂದು ವಾರ್ನಿಂಗ್ ಟು you. ಒಂದು ಸಂಸ್ಕೃತ ಶ್ಲೋಕ ನಾನು ಯಾವಾಗೂ ಹೇಳ್ತಾ ಇರ್ತೀನಿ, ಮರ್ಕಟಸ್ಯ ಸುರಾಪಾನಂ. ಮೊದ್ಲೇ ಮಂಗ ನಾವು, ಗೊತ್ತಲ್ಲ ನೀವು, ಮಂಗನಿಂದ ಮಾನವ. ಮಂಗಕ್ಕೆ ಎಣ್ಣೆ ಹೊಡ್ಸಿದ್ರೆ ಅಂತ, ಸುರಪಾನಂ ಮೀನ್ಸ್ ಎಣ್ಣೆ ಹೊಡ್ಸೋದು ಅಂತ. ಮಂಗಕ್ಕೆ ಎಣ್ಣೆ ಹೊಡ್ಸಿದ್ರೆ ಹೆಂಗ್ ಮಂಗನಂಗ ಆಡ್ಬೋದು ಅದು? ಎಣ್ಣೆ ಹೊಡ್ಸಿದ ಆದ್ಮೇಲೆ ಅದಕ್ಕೋಗಿ ವೃಶ್ಚಿಕ ದಂಶನಂ ಅಂತೀವಿ, ಚೇಳ್ ಕಚ್ಸೋದು. ಎಣ್ಣೆ ಹೊಡಿದ ಮಂಗಕ್ಕೆ ಚೇಳ್ ಕಚ್ಚಿದ್ರೆ ಇನ್ನೆಷ್ಟು ಮಂಗನಂಗ ಆಡ್ಬೋದು. ತನ್ ಮಧ್ಯೆ ಭೂತ ಸಂಚಾರು, ಅದ್ರ ಜೊತೆಗೆ ದೆವ್ವ ಬಂದ್ ಸೇರ್ಕೊಂಡ್ಬಿಟ್ರೆ ಏನಾಗತ್ ಪರಿಸ್ಥಿತಿ? ಲಾಸ್ಟ್ ಲೈನ್ ಇದೆಯಲ್ಲ, ಯದ್ವಾ ತದ್ವಾ ಭವಿಷ್ಯತಿ. ನಮ್ ಯೂತ್ ಇದೇ ಪ್ರಾಬ್ಲಮ್ ಇರೋದು. ನೀವೆಲ್ಲರೂ ಸರಿ ಇದ್ರಿ ಇರ್ತೀರಾ. ನಿಮಗೆ ಸುರಾಪಾನಂ ಆಗಿದೆ ಸೋಷಿಯಲ್ ಮೀಡಿಯಾದ. ಇರೋ ಬರೋ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಫಾಲೋವರ್ಸು, ನಂಗೆ ಲೈಕ್ ಬಂತ, ಈ ಕ್ಲಾಸ್ ಆದ್ಕೊಳ್ಳೆ ಒಂದ್ ಸೆಲ್ಫಿ, ಆ ಸೆಲ್ಫಿದೊಂದು ಅಪ್ಲೋಡು, I am reading, ಓದ್ತಿದ್ದೀರ ಬಿಡ್ತೀರ ಬುಕ್ ಹಿಡ್ಕೊಂಡು ಅದೊಂದು ಅಪ್ಲೋಡು, ಇದು ಮಾಡ್ಕೊಂತ ಕುತ್ಕೊಂಡಿದ್ದೀರಿ. This one very dangerous, ಅದನ್ ಬಿಡ್ಲೇಬೇಕು. ಈಗ ನೋಡ್ರಿ, ನಾನ್ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ ಪ್ರಕಾರ ನನ್ king, because 30 lakh follower ಇದ್ದಾರೆ. ನನ್ನ ಮೊಬೈಲ್ ಅಲ್ಲಿ ಸೋಷಿಯಲ್ ಮೀಡಿಯಾ ಒಂದ್ ಇದೆ ನೋಡ್ರಿ, ಒಂದ್ ಸೋಷಿಯಲ್ ಮೀಡಿಯಾ ಇಲ್ಲ. ಮತ್ ಹಿಂಗೆ ನಡೆಸ್ತೀರ ಸರ್ ಅಂದ್ರೆ that is handlers ಅಂತ ಇರ್ತಾರೆ. 20,000 ಕೊಟ್ಟು ಹುಡುಗರು ಇಟ್ಕೊಂಡಿದೀವಿ, ಅವ್ರು ಹ್ಯಾಂಡ್ಲ್ ಮಾಡ್ತಿರ್ತಾರೆ ಇನ್ಸ್ಟಾಗ್ರಾಮು, ಫೇಸ್ಬುಕ್, ಯೂಟ್ಯೂಬ್ ಪ್ರತಿಯೊಂದು. ನಾನು ಹೋಗಿ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಹಾಯ್ ಸ್ನೇಹಿತರೆ, ನಾನು ಮಂಜುನಾಥ್ ಪಾಠ ಮಾಡಿ ಬಂದೆ ಅಂದ್ರೆ ಮುಗೀತು. ಅದ್ ಎಡಿಟು, ಅಪ್ಲೋಡು, ನೋಡ್ಕೊಳ್ಳೋದು, ಕಾಮೆಂಟು, ಲೈಕ್ ಕೊಡೋದು ಅವರೇ, ನಾನಲ್ಲ. ನಿಮಗೆ ಲೈಕ್ ಬಂತು ಅಂದ್ರೆ Manjunath_Sir ಲೈಕ್ ಮಾಡಿದ್ರು, ನಾನ್ ಲೈಕ್ ಮಾಡಿರಲ್ಲ. ಲೈಕ್ ಕೊಡಕ್ಕೂ ಟೀಮ್ ಇರುತ್ತೆ. ಮೋದಿಯವ್ರ ಟ್ವಿಟ್ಟರ್ ಮಾಡೋದು ಯಾರೋ, ಸಿದ್ದರಾಮಯ್ಯ ಟ್ವಿಟ್ಟರ್ ಮಾಡೋದು ಯಾರೋ, ಕೊಹ್ಲಿಗೆ ಇನ್ಸ್ಟಾ ಹ್ಯಾಂಡ್ಲ್ ಮಾಡೋದು ಯಾರೋ. ನೀವೇ ಅನ್ಕೊಂಡಿದ್ದೀರಿ ಅವ್ರಿದ್ದಾರೆ ಅಂತ, ಅವ್ರ ತರ ನೀವು ಹಾಳಾಗ್ ಹೋಗ್ತಾ ಇದ್ದೀರಾ. ದಟ್ ಈಗ ನಾನು ನಿಜವಾಗ್ಲೂ ನೋಡಿದ್ದು, ಅದೇನು ವರ್ಲ್ಡ್ ಕಪ್ ಗೆಲ್ತಾರೆ ಮೊನ್ನೆ ಜೂನ್ ಅಲ್ಲಿ, ಅಮೆರಿಕ ಖಂಡದಲ್ಲಿ ನಡೀತಲ್ಲ ವರ್ಲ್ಡ್ ಕಪ್ ಅಲ್ಲಿ ಇನ್ನು ಕುಣಿದಾಡ್ತಾ ಇದ್ದಾರೆ. ಕೊಹ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಬರುತ್ತೆ, we won the World Cup ಅಂತ ಹಿಂಗ್ ಇಟ್ಕೊಂಡು ಕುಣಿತಾ ಇರೋದು. ಕೊಹ್ಲಿನ ಲೈವ್ ಅಲ್ಲಿ ನೋಡ್ತಾ ಇದೀವಿ, ಅಲ್ಲಿ ಫೀಲ್ಡ್ ಅಲ್ಲಿ ಇದ್ದಾರೆ. ಇಲ್ಲಿ ಇನ್ಸ್ಟಾಗ್ರಾಮ್ ಎಲ್ಲಿ ಯಾವಾಗ ಮೊಬೈಲ್ ಇಟ್ಕೊಂಡು ಅಪ್ಲೋಡ್ ಮಾಡಿದ್ರು ಅವರು? ಮಾಡಿರಲ್ಲ. ಅಂದ್ರೆ ಅದಕ್ಕೆ ಹ್ಯಾಂಡ್ಲರ್ಸ್ ಇರ್ತಾರೆ, ಅವ್ರು ಹ್ಯಾಂಡ್ಲ್ ಮಾಡೋರೇ ಬೇರೆ ಇರ್ತಾರೆ. ಹಂಗಾಗಿ ನೀವು ಕೂಡ ಸ್ವಲ್ಪ ಒಂದ್ 3 ವರ್ಷ ಚೆನ್ನಾಗಿ ಜಾಬ್ ತಗೊಳ್ರಿ. 20,000 ದುಡ್ಡು ಕೊಟ್ರೆ ನಿಮ್ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲ್ ಮಾಡೋಕ್ಕೂ ಜನ ಇರ್ತಾರೆ. ಆರಾಮಾಗಿ ನಿಮಗೆ ಲಕ್ಷ ಲಕ್ಷ ಫಾಲೋವರ್ಸ್ ತರ್ಬೋದು. ಈಗ ಸದ್ಯಕ್ಕೆ ಇದನ್ನ ಅನ್ಇನ್ಸ್ಟಾಲ್. ಗೇಮ್ಸ್ಗಳು ಹಾಳು ಮುಳು ಆಡೋದ್ ಬಿಡ್ರಿ, ರಿಯಲ್ ಫೈರ್ ಮಾಡ್ಬೋದು. ನೀವು ಗನ್ ಹಿಡ್ಕೋಬಹುದು, IPS ಆದ್ರೆ ಅಂದ್ರೆ ಗನ್ ಹಿಡಿದು ಇದ್ ಬರ್ತೀರಾ, DSP ಆದ್ರೆ ಬರ್ತೀರಾ, ರಿಯಲ್ ಗೇಮ್ಗಳು ಆಡ್ಬೋದು, ಚೋಟ ಮೋಟ ಗೇಮ್ ಬಿಡ್ರಿ. ಅಂಡ್ then ಬ್ಯಾಡ್ ಕನ್ಸ್ಯೂಮ್ಷನ್ಗಳು, ಕೆಟ್ಟ ಕೆಟ್ಟ ಪದ್ಧತಿಗಳನ್ನ, ಆಹಾರಗಳನ್ನ ಸೇವಿಸೋದ್ ಬಿಡ್ಬೇಕು. ಗೊತ್ತಿಲ್ದೇನೋ ಸ್ಮೋಕು, ಗುಟ್ಕಾಗಳು, ಅದ್ರ ಜೊತೆ ಜಂಕ್ ಫುಡ್, ಅವೇ ಕೆಟ್ಟವಂತಲ್ಲ. ನೀವು ಒಂದು ಗುಟ್ಕಾ ತಿನ್ನೋದು ಒಂದೇ, ಒಂದು 10 ಸರಿ ಪಾನಿಪುರಿ, ಗೋಬಿ ಮಂಚೂರಿ ತಿನ್ನೋದು ಒಂದೇ, ಈಕ್ವಲ್ ಅದು. ಅವನ್ನೆಲ್ಲ ಅವಾಯ್ಡ್ ಮಾಡಿ ರಾ ಫುಡ್ಗಳ ಕಡೆ ಬರ್ರಿ, ಒಂದಿಷ್ಟು ಪಾಶ್ ಆಗಿರ್ಬೇಕು. ಈಗ ನಿಮಗೆ ಕೆಲವ್ರಿಗೆ ಡೌಟ್, ಇವ್ರು ಸುಳ್ಳು ಹೇಳ್ತಿದಾರೇನೋ ಅನ್ಸ್ತಿರ್ಬೋದು. 20 ನೀವು ಹುಟ್ಟಕ್ಕೂ ಮೊದಲೇ ಅಪಾಯಿಂಟ್ ಆಗಿದ್ದೆ ನಾನು ಅಂದ್ರೆ ಕೆಲವ್ರು ಶಾಕ್ ಆಗ್ತಾ ಇರ್ಬೋದು. ಬಟ್ ಹೆಂಗ್ ಮೇಂಟೈನ್ ಆಗ್ತಾ ಇದೆ ಬಾಡಿ ಅಂತ ಅಂದ್ರೆ, ದಿನಕ್ಕೆ 2 ಆಪಲ್ ತಿಂತೀನಿ, a apple a day keep doctor away ಅಂತ ಇದೆ. ನಾವು 2 ಆಪಲ್ ತಿಂತೀವಿ, ಹಂಗಾರೆ ಡಾಕ್ಟರ್ ಇನ್ನೆಷ್ಟು ದೂರ ಇರ್ಬೋದು. ಅಂಡ್ then ನಮ್ ಕಾರಲ್ಲಿ ಬರೀ ಡ್ರೈ ಫ್ರೂಟ್ಸ್, ಏನು ಖರ್ಜೂರ ಇರುತ್ತೆ, ಅದು ಗೋಡಂಬಿ ಇರುತ್ತೆ, ಅವೆಲ್ಲ ಏನ್ ಕಾಸ್ಟ್ ಅಲ್ಲ, ಒಂದ್ 500 ರೂಪಾಯಿ ತಗೊಂಡ್ ಇಟ್ಕೊಂಡು ಒಂದ್ ತಿಂಗಳೆಲ್ಲ ತಿಂತಾ ಇರ್ಬೋದು. ಏನಾದ್ರು ಜರ್ನಿ ಮಾಡೋಕೆ ತಿಂತಾ ಇರ್ತೀವಿ. ಹಿಂಗ್ ಫುಡ್ ಹೆಚ್ಚು ಕಮ್ಮಿ ಆದ್ರೆ ಬ್ಯಾಲೆನ್ಸ್ ಆಗತ್ತೆ. ನೀವ್ ಹಂಗಲ್ಲ, ಫುಡ್ ಹೆಚ್ಚು ಕಡಿಮೆ ಆದ್ಕೊಳ್ಳಿ ಏನ್ ತಗೊಳ್ಳೋದು, ಕುರ್ಕುರೆ, ಲೇಸು, ಇನ್ನೂ ಹಾಳಾಗೋಗ್ತಾ ಇರತ್ತೆ ಸಿಸ್ಟಮ್. ಒಂದ್ ಸ್ವಲ್ಪ ರಾ ಫುಡ್ಗಳ ಕಡೆ ಈ ತರ ಎಲ್ಲ ಬಂದ್ಬಿಟ್ರಿ ಅಂದ್ರೆ, ರೈಟ್ ಕನ್ಸಂಪ್ಷನ್ ಮಾಡಿದ್ರಿ ಅಂದ್ರೆ ನೀವು ಆಟೋಮೆಟಿಕ್ಲಿ ಒಳ್ಳೆ ಪಾಶ್ ಆಗಿ ಬರ್ತೀರಾ.